ಅಲ್ಲೊಂದು ಕಣಿವೆ ಇದೆ ಅಂತ ಕಣಿವೆ ಸಿದ್ಧಗೇರಿ ಅಂತ ಸಿದ್ಧಾರುಡರಿಗೆ ಆರುಡ ಜ್ಯೋತಿ ಶಕ್ತಿ ಬಂದಂತಹ ಜಾಗ ಅಗ್ನಿ ಸ್ವರೂಪ ದೀಪ ಇವತ್ತು ಸಿದ್ಧಾರು ಹಾರಿಲ್ಲ ದೀಪ ಸಿದ್ಧಾರು ಅಂತ ಒಂದು ದೀಪ ಅಂತ ಒಂದು ಆರುಢ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ ಒಂದು ಸಾವಿರ ಗವಿ ಒಳಗಡೆ ಹೋಗ್ಬೇಕು ರೀ ಇವತ್ತು ಇದೆ ಮತ್ತೆ ಒಂದೂವರೆ ಕಿಲೋಮೀಟರ್ ಬೆಟ್ಟ ಮೇಲೆ ಇದೆ ಆ ಬೆಟ್ಟದ ಮೇಲೆ ದೀಪ ಹಚ್ಚತ್ರಿ ಐದು ಕಂಬಗಳ ದೀಪ ಇದೆ ಐದು ಲೈನ್ ಕಂಬ ಇದೆ ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ಬರು ಮುಖದ ಮೇಲೆ ಬೆಳೆ ಬರುತ್ರಿ ಅಲ್ಲಚ್ಚಿ ದೀಪ ಬೆಳಕು ಇಲ್ಲಿ ಬರುತ್ತೆ ಹ್ಮ್ ಕಣಿವೆ ಸಿದ್ದಗೇರಿ ರಟ್ಟಿಹಳ್ಳಿ ಅಂತ ಬರುತ್ತೆ ನೋಡ್ರಿ ರಟ್ಟಿಹಳ್ಳಿನ ಒಂದ್ ನಾಲ್ಕು ಕಿಲೋಮೀಟರ್ ಒಳಗಡೆ ಜಾಗ ತಪಸ್ಸಿ ಇದಾಗ ಇವತ್ತು ಶಿವ ಶಿವಲಿಂಗ ತೊಡೆ ಮೇಲೆ ಕುಣಿಸಿ ಪೂಜೆ ಮಾಡ್ತಾರೆ ಅಲ್ಲಿ ಶಿವ ಮಗನ ರೂಪದಲ್ಲಿ ಅಜ್ಜನ ಇಟ್ಕೊಂಡು ಆರುಡ ಶಕ್ತಿ ಅಂದ್ರೆ ಜ್ಯೋತಿ ಶಕ್ತಿಯನ್ನು ಕೊಟ್ಟಂತದ್ದು ನೋಡಿದಿರಿ ಆರುಡ ಜ್ಯೋತಿ ಪ್ರಶಸ್ತಿ ಕೊಡ್ತಾರೆ ಆರುಡ ಜ್ಯೋತಿ ಇನ್ನೊಂದು ಒಂದು ಎಲ್ಲ ಏನು ಇದ್ ಮಾಡ್ತಾರೆ ಆರುಡ ಜ್ಯೋತಿ ಅನ್ನೋ ಒಂದು ಕೀರ್ತಿ ಬಂದಿದ್ದೆ ಅಲ್ಲಿಂದ ಕಡಿಮೆ ಸಿದ್ಧಗೇರಿ ಅಂತ ನಾವು ಹೋದ್ರೆ ಸುಮ್ಮನೆ ಅಲ್ಲೊಂದು ಹಜಾರ್ನ ಬಹಳ ಹುಡ್ಕಾಡ್ತೀವಿ